Virat Kohli ಮೇಲೆ ಹರ್ಪ್ರೀತ್ ಬ್ರಾರ್ ಕಿರಿಕ್. ಪಂದ್ಯದ ವೇಳೆ ಆಗಿದ್ದೇನು ನಿಮಗೆ ಗೊತ್ತಾ? ಹರ್ಪ್ರೀತ್ ಬ್ರಾರ್ Virat Kohli ಮೇಲೆ ಸೇಡನ್ನು ಇಟ್ಕೊಂಬಂದು ಸ್ಲೆಡ್ಜಿಂಗ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರು. Virat Kohli ಅವರು ಪಂಜಾಬ್ ತಂಡವನ್ನು ಉರ್ಸಾಕಿದ್ರು ಅಂತ ನಿಮಗೆ ಗೊತ್ತೇ ಇದೆ. R C B bowling ಮಾಡೋ ಟೈಮಲ್ಲಿ, ಬ್ಯಾಟಿಂಗ್ ಮಾಡೋ ಟೈಮಲ್ಲಿ Virat Kohli ಅವರು ಹರ್ಪ್ರೀತ್ ಬ್ರಾರ್ ಅವರು ಬಂದು ವಿರಾಟ್ ಕೊಹ್ಲಿಗೆ ಸ್ಲೆಡ್ಜಿಂಗ್ ಮಾಡಿದ್ದಾರೆ. Virat Kohli ಅವರು ಅದಕ್ಕೆ ಉತ್ತರ ಏನು ಕೊಟ್ಟರು ಗೊತ್ತಾ? ನಿಮ್ಮ ಕೋಚ್ ಜೊತೆ ನಾನು ಆಡಿದ್ದೀನಿ, ನಿಮ್ಮ ಕೋಚ್ನ ಕೇಳು ನಾನು ಯಾರು ಅಂತ ಗೊತ್ತಾಗುತ್ತೆ ಅಂತ ಹೇಳಿದ್ದಾರೆ. ವಿರಾಟ್ ಕೊಹ್ಲಿನ ಕೆಣಕಿದ್ರೆ ಬಿಡ್ತಾರ ಗುರು? ಬಗ್ಗಿಸ್ಕೊಂಡು ಬಗ್ಗಿಸ್ಕೊಂಡು ಕೊಡ್ತಾನೆ ಇರ್ತಾರೆ. ಮ್ಯಾಚ್ ಆದಮೇಲೆ ನೀವೇ ನೋಡಿರ್ತೀರ ಏನಾಯಿತು ಅಂತ. ಶ್ರೇಯಸ್ ಅಯ್ಯರ್ ಮುಂದೆನೇ ಹೋಗಿ Virat Kohli ಅವರು ಉರ್ಸಿದ್ರು. ಅದಾದಮೇಲೆ ಸಣ್ಣ ಜಗಳ ಕೂಡ ಆಯಿತು. ಜಗಳ ಅಲ್ಲಿಗೆ ಕಮ್ ಡೌನು ಕೂಡ ಆಯಿತು. Virat Kohli ಹತ್ರ ಯಾರೂ ಕೂಡ ಜಗಳ ಮಾಡೋದಿಲ್ಲ. ಚಿನ್ನಸ್ವಾಮಿ ಸ್ಟೇಡಿಯಂಗೆ ಬಂದು ಉರ್ಸ್ಬಿಟ್ಟು ಹೋದ್ರು ಶ್ರೇಯಸ್ ಅಯ್ಯರು ಮತ್ತು ಅವರ ತಂಡ. Virat Kohli ಅವರು ಹೋಗಿ ಕೊಟ್ಟಿದ್ದಾರೆ. ನಲವತ್ತೆಂಟು ಗಂಟೆಯಲ್ಲೇ ರಿವೆಂಜ್ ತಗೊಂಡಿದ್ದಾರೆ. ಇದು ಕಿಂಗ್ Virat Kohli, ಇದು Virat Kohli ಅಂತ ಹೇಳ್ಬೋದು. ಆರ್ ಸಿ ಬಿ ತಂಡ ಪಂಜಾಬ್ ತಂಡವನ್ನು ಧೂಳಿಪಟ ಮಾಡಿ ಬಿಸಾಕಿದೆ. ರಿವೆಂಜ್ ಟೈಮ್ ಅಂತಲೇ ಹೇಳ್ತೀನಿ. ಇದು ಹೈ ವೋಲ್ಟೇಜ್ ಪಂದ್ಯ ಆಗಿತ್ತು. Virat Kohli ಅವರು ಸ್ಲೆಡ್ಜಿಂಗ್ ಕಿಂಗ್ ಅಂತ ನಿಮಗೆ ಗೊತ್ತು, ಅಗ್ರೆಸಿವ್ ಅಂತ ಗೊತ್ತು. Virat Kohli ಮುಂದೆ ಯಾರೇ ನಿಂತ್ಕೊಂಡ್ರು ಕೂಡ ಬ್ಯಾಟ್ ಮೂಲಕ ಆನ್ಸರು ಕೊಡ್ತಾರೆ, ಜೊತೆಗೆ ಅಗ್ರೆಷನ್ ಮೂಲಕ ಕೂಡ ಕೊಡ್ತಾರೆ. ನೀವು ಆರ್ ಸಿ ಬಿ ಅಭಿಮಾನಿನ, Virat Kohli ಅಭಿಮಾನಿನ, ಇವಾಗಲೇ ನಮ್ಮ ಅಕೌಂಟ್ನ ಫಾಲೋ ಮಾಡಿ. ಯಾಕಪ್ಪ ಅಂದರೆ ನಾನು Virat Kohli ಅಭಿಮಾನಿ, ನಾನು ಆರ್ ಸಿ ಬಿ ಅಭಿಮಾನಿ, ನಾವೆಲ್ಲರೂ ಕೂಡ ಒಂದೇ. We are true R C B fans. Jai Virat Kohli, Jai R C B. ಈ ಸಲ ಕಪ್ ನಮ್ಮದು. ವಿಡಿಯೋನ ಶೇರ್ ಮಾಡಿ. ಹರ್ಪ್ರೀತ್ ಬರಾರ್ಗೆ ಸರಿಯಾಗಿ ಕೊಟ್ಟರು ಗುನ್ನ.